malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆ. ಇಂದು ಮಾಧ್ಯಮಗಳಲ್ಲಿ ರೈಲ್ವೆ ಇಲಾಖೆಯಲ್ಲಿ 1,52,000 ಹುದ್ದೆಗಳು ಖಾಲಿ ಇವೆ ಅಂತಕ್ಕಂಥ ವಿಷಯ ವರದಿಯಾಗಿದೆ. ರೈಲ್ವೆ ಸುರಕ್ಷತೆಗಾಗಿ ಕೆಲಸ ಮಾಡ್ತಕ್ಕಂಥ ಹುದ್ದೆಗಳಲ್ಲಿ 1,52,000 ಹುದ್ದೆಗಳು ಖಾಲಿ ಇದ್ದಾವೆ. ಅವುಗಳನ್ನು ತುಂಬತಕ್ಕಂಥ ಕ್ರಮ ಇನ್ನೂ ಆಗಿಲ್ಲ. ಅದು ತೀವ್ರದಲ್ಲಿ ಆಗಬೇಕು ಅಂತಕ್ಕಂಥದ್ದು. ಇದೇ ಮಾರ್ಚ್ ಅಂತ್ಯಕ್ಕೆ 8,52,000 ಹುದ್ದೆಗಳನ್ನು ತುಂಬೋದ್ರ ಸಲುವಾಗಿ ಎಲ್ಲ ಕ್ರಮ ಜರುಗಿಸಿದ್ದೇವೆ ಅಂತ ಅಂತಕ್ಕಂಥ ವಿಷಯ ಮಾಹಿತಿ ಹಕ್ಕು ಕಾನೂನಿನ ಅಡಿಯಲ್ಲಿ ಯಾರೋ ಒಬ್ಬರು ಕೇಳಿದಾಗ ಇದ್ರ ಬಗ್ಗೆ ಸರ್ಕಾರವು ಉತ್ತರ ಕೊಟ್ಟಿದೆ. ಅದರಂತೆ ನಮ್ಮ ಬೆಳಗಾವಿಯ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಣ್ಣ ಕಡಾಡಿಯವರು ವಂದೇ ಮಾತರಂ ರೈಲು ಬೆಳಗಾವಿವರೆಗೆ ವಿಸ್ತರಿಸ್ರಿ ಅಂಥೇಳಿ ಹುಬ್ಬಳ್ಳಿಯಲ್ಲಿ ಮೀಟಿಂಗನ್ನು ಮಾಡಿದ್ದು ಸಹಿತ ವರದಿ. ಅಂದರೆ ಇವರು ವಂದೇ ಮಾತರಂ ರೈಲ್ವೆಯನ್ನು ಈಗಾಗಲೇ ಬೆಳಗಾವಿಯವರೆಗೆ ತರ್ತಿದ್ರು, ಅದು ಯಾಕೋ ನಿಂತಿದೆ. ಅದರ ಸಲುವಾಗಿ ಇವರು ಪ್ರಯತ್ನ ಮುಂದುವರಿತಾರೆ. ಆದರೆ ಇವರು ರಾಜ್ಯಸಭಾ ಸದಸ್ಯರಿದ್ದು ಕಳೆದ 3.5 ವರ್ಷಗಳಿಂದ ಬೆಳಗಾಂ ಕಿತ್ತೂರು ಧಾರವಾಡ ರೈಲ್ವೆ ನೂತನ ಮಾರ್ಗದ ಸಲುವಾಗಿ ಒಂದು ಸಲನೂ ಸಹಿತ ಇವರು ಬಾಯಿ ಬಿಡಲೇ ಇಲ್ಲ. ಅದರ ತೀವ್ರಗತಿಯ ಒಂದು ಕೆಲಸ ಆರಂಭ ಆಗಬೇಕು, ಭೂಸ್ವಾಧೀನ ಪ್ರಕ್ರಿಯೆಗಳು ಪ್ರಾರಂಭ ಆಗಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವರು ಯಾರೂ ಬೆಂಬಲ ಕೊಡಲಿಲ್ಲ ಶ್ರೀಮತಿ ಮಂಗಳಾ ಅಂಗಡಿ ಅವರಿಗೆ. ಹೀಗಾಗಿ ಎಲ್ಲ ರೆಡಿ ಇದ್ರೂ ಸಹಿತ 3.5 ವರ್ಷದಿಂದ ಅದು ನೆನೆಗುದಿಗೆ ಬಿದ್ದಿದೆ. ಈಗ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಇದರ ಬಗ್ಗೆ ಆಸಕ್ತಿಯನ್ನು ತೋರ್ತಾ ಇದ್ದಾರೆ. ಅದೊಂದು ಸ್ವಾಗತಾರ್ಹವಾದಂಥ ವಿಷಯ. ಈ ರೈಲ್ವೆ ಇಲಾಖೆಯಲ್ಲಿ ಹಿಂದೆ ಸೀನಿಯರ್ ಸಿಟಿಜನ್ಸ್ ಅಂದರೆ ಹಿರಿಯ ನಾಗರಿಕರಿಗೆ ದರದಲ್ಲಿ ಶೇಕಡ 25ರಷ್ಟು ರಿಯಾಯಿತಿಯನ್ನು ಕೊಡ್ತಾ ಇರ್ತಕ್ಕಂಥ ಒಂದು ಯೋಜನೆ ಮೊದಲಿಂದ ನಡ್ಕೊಂಡ್ಬಂದಿತ್ತು. ಅದನ್ನು ಕೊರೋನಾ ಸಮಯದಲ್ಲಿ, ಅಂದರೆ 2019-20ರ ಸಮಯದಲ್ಲಿ ಅದನ್ನು ನಿಲ್ಲಿಸಿದರು. ಕೊರೋನಾ ಸಮಯದಲ್ಲಿ ಅದನ್ನು ಕೊಡಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ನಿಲ್ಲಿಸಿದ್ರು. ಕೊರೋನಾ ಹೋಗಿ ಮತ್ತೆ 3 ವರ್ಷ ಕಳೆದ್ರೂ ಸಹಿತ ಇವತ್ತಿನ ತನಕ ಸನ್ಮಾನ್ಯ ಮೋದಿ ಅವರ ಕೇಂದ್ರ ಸರ್ಕಾರ ಅದನ್ನು ಮತ್ತೆ ಮರು ಮಂಜೂರಾತಿಯನ್ನು ಮಾಡಲೇ ಇಲ್ಲ. ಇವತ್ತಿಗೂ ಸಹಿತ ಅದು ಸೀನಿಯರ್ ಸಿಟಿಸನ್ಸ್ ಕೊಡ್ತಕ್ಕಂಥ, ಹಿರಿಯ ನಾಗರಿಕರಿಗೆ ಕೊಡ್ತಕ್ಕಂಥ ರಿಯಾಯಿತಿ ಇಲ್ಲವೇ ಇಲ್ಲ. ಏನು ಕೊಡ್ತಾ ಇದ್ದಾರೆ ಅಂತಂದ್ರೆ, ಕೆಳಗಿನ ಹಾಸಿಗೆ, ಅಂದರೆ ಕೆಳಗಿನ ಬರ್ತ್ಗಳಿಗೆ ರಿಸರ್ವೇಷನ್ ಮಾತ್ರ ಕೊಡ್ತಾ ಇದ್ದಾರೆ ಹೊರತು ಈ ದರದಲ್ಲಿ ಹಿರಿಯ ನಾಗರಿಕರಿಗೆ ಕೊಡ್ತಕ್ಕಂಥ ರಿಯಾಯಿತಿಯನ್ನು ಸಂಪೂರ್ಣವಾಗಿ ನಿಲ್ಲಿಸಿದೆ. ಈ ವಿಚಾರದಲ್ಲಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು, ಆಮೇಲೆ ಇಲ್ಲಿಯವರೆಗೆ ಸಚಿವರಾಗಿ, ಕೇಂದ್ರದಲ್ಲಿ ಪ್ರಭಾವಿ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು, ಅದರಲ್ಲಿ ಈ ಸಲ ಮತ್ತೆ ರಾಜ್ಯ ಸಚಿವ, ರೈಲ್ವೆ ರಾಜ್ಯ ಸಚಿವ ಸ್ಥಾನವನ್ನ ವಿ ಸೋಮಣ್ಣ ಅವರಿಗೆ, ತುಮಕೂರು ಪಾರ್ಲಿಮೆಂಟ್ ಸದಸ್ಯರಿಗೆ ಕೊಟ್ಟಿದ್ದಾರೆ. ಅವರು ಸಹಿತ ಈ ನಿಟ್ಟಿನಲ್ಲಿ ಹಿರಿಯ ನಾಗರಿಕರಿಗೆ ಕೊಡ್ತಕ್ಕಂಥ ಶೇಕಡ 25ರ ದರದ ರಿಯಾಯಿತಿಯನ್ನ ಮುಂದುವರಿಸ್ತಕ್ಕಂಥ ಪ್ರಯತ್ನವನ್ನ ಆರಿಸಿ ಬಂದಿರತಕ್ಕಂಥ ಬಿಜೆಪಿಯ ಸಂಸದರು, ನಮ್ಮ ರಾಜ್ಯದವರೇ ಆದಂಥ ರೈಲ್ವೆ ರಾಜ್ಯ ಸಚಿವರಾದಂಥ ವಿ ಸೋಮಣ್ಣನವರು ಇದರ ಬಗ್ಗೆ ಪ್ರಯತ್ನ ಮಾಡಿ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಹಿರಿಯ ನಾಗರಿಕರಿಗೆ ಗೌರವ ಕೊಡ್ತಕ್ಕಂಥ, ಹಿರಿಯ ನಾಗರಿಕರಿಗೆ ದರದಲ್ಲಿ ರಿಯಾಯಿತಿಯನ್ನು ಕೊಡ್ತಕ್ಕಂಥ, ಹಿರಿಯ ನಾಗರಿಕರಿಗೆ ಅನುಕೂಲತೆಗಳನ್ನು ಕೊಡ್ತಕ್ಕಂಥ ಕೆಲಸಗಳು ರೈಲ್ವೆ ಇಲಾಖೆಯಲ್ಲಿ ಮುಂದುವರಿಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.